ಹಾಯ್ ಫ್ರೆಂಡ್ಸ್, ಹೇಗಿದ್ರೆಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ಒಂದು ವೇಳೆ ನೀವು ಪ್ರೆಗ್ನೆಂಟ್ ಆದರೆ ಅರ್ಲಿಯಾಗಿ ಎಲ್ಲಿ ನಿಮಗೆ ಪೇಯ್ನ್ ಕಾಣಿಸ್ಕೊಳ್ಳುತ್ತೆ, ಈ ಪೇಯ್ನ್ ಹೇಗಿರುತ್ತೆ ಮತ್ತು ಯಾವಾಗ ಕಾಣಿಸ್ಕೊಳ್ಳುತ್ತೆ, ನಿಮಗೆ ಪೀರಿಯಡ್ ಬರುವ ಮುಂಚೆ ಕಾಣಿಸಿಕೊಳ್ಳುವ ಹೊಟ್ಟೆ ನೋವು ಅಥವಾ ಗರ್ಭ ನಿಲ್ಲುವ ಸಮಯದಲ್ಲಿ ಕಾಣಿಸಿಕೊಳ್ಳುವ ಹೊಟ್ಟೆ ನೋವಿಗೂ ಏನು ವ್ಯತ್ಯಾಸ ಅನ್ನೋದರ ಬಗ್ಗೆ ಡೀಟೇಲ್ಸ್ ಆಗಿ ನಾನು ತಿಳಿಸ್ಕೊಡ್ತೀನಿ. ಇದರ ಬಗ್ಗೆ ತುಂಬ ಜನರಿಗೆ ಗೊಂದಲ ಇದೆ. ಸೊ ಹಾಗಾಗಿ ಯಾರೆಲ್ಲ ಇದುವರೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇನ್ನು ಕೆಲವರು ಇವಾಗ ಪೀರಿಯಡ್ ಮಿಸ್ ಆಗೋಕ್ಕಿಂತ ಮುಂಚೆನೇ ಅವರಿಗೆ ಕೆಳ ಹೊಟ್ಟೆಯಲ್ಲಿ ಏನಾದರೂ ಲೈಟಾಗಿ ಏನಾದರೂ ಪೇಯ್ನ್ ಕಾಣಿಸ್ಕೊಂಡ್ರೆ, ಇದು ನಾನು ಒಂದು ವೇಳೆ ಪ್ರೆಗ್ನೆಂಟ್ ಆಗಿರೋ ಸಂಕೇತವಾಗಿಯೇ ಈ ರೀತಿ ಏನಾದರೂ ಪೇಯ್ನ್ ಕಾಣಿಸ್ಕೊಳ್ತಿದ್ಯಾ ಅಂತೇಳಿ ಕನ್ಫ್ಯೂಷನ್ ಮಾಡ್ಕೊಳ್ತಾರೆ. ಮತ್ತು ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಯಾವುದೇ ರೀತಿಯ ಸೇಫ್ಟಿ ಮೆಥಡನ್ನು ಫಾಲೋ ಮಾಡದೆ ಅವರು ಕಾಂಟ್ಯಾಕ್ಟ್ ಇಟ್ಕೊಂಡಾಗ ಈ ರೀತಿ ಪೇಯ್ನ್ ಏನಾದರೂ ಪೀರಿಯಡ್ ಮಿಸ್ ಆಗೋಕ್ಕಿಂತ ಮುಂಚೆ ಕಾಣಿಸ್ಕೊಂಡಾಗ ಅವರಿಗೆ ಕನ್ಫ್ಯೂಷನ್ ಆಗುತ್ತೆ. ಇದು ನಾನು ಪ್ರೆಗ್ನೆಂಟ್ ಆಗಿರೋದ್ರಿಂದ ನನಗೆ ಈ ರೀತಿ ಪೇಯ್ನ್ ಬರ್ತಾ ಇದೆಯಾ ಅಥವಾ ಪೀರಿಯಡ್ ಮಿಸ್ ಆಗೋಕ್ಕಿಂತ ಮುಂಚೆನೇ ನನಗೆ ಈ ರೀತಿ ಪೇಯ್ನ್ ಆಗ್ತಾ ಇದೆಯಾ, ಅಂದರೆ ನೆಕ್ಸ್ಟ್ ನನಗೆ ಪೀರಿಯಡ್ ಆಗ್ತಾ ಇದೆಯಾ, ಅದರ ಮುನ್ಸೂಚನೆಯಾಗಿ ಪೇಯ್ನ್ ಕಾಣಿಸ್ಕೊಳ್ತಾ ಇದೆಯಾ ಅಂತೇಳಿ ಅವರಲ್ಲಿ ಗೊಂದಲ ಇರುತ್ತೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿತಾ ಹೋಗೋಣ ಯಾವ ರೀತಿ ಈ ಪೇಯ್ನ್ ಕಾಣಿಸ್ಕೊಳ್ಳುತ್ತೆ, ಒಂದು ವೇಳೆ implantation ಆದರೆ ಅಥವಾ ಪೀರಿಯಡ್ ಪೇಯ್ನ್ ಯಾವ ರೀತಿ ಇರುತ್ತೆ, ಯಾವೆಲ್ಲ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ ಅನ್ನೋದರ ಬಗ್ಗೆ ಡೀಟೇಲ್ಸ್ ಆಗಿ ನೋಡ್ತಾ ಹೋಗೋಣ. ಇವಾಗ ನೀವು ಯಾವಾಗ ಇಂಟರ್ಕೋರ್ಸ್ ಮಾಡ್ತೀರಾ ಆ ಒಂದು ಸಂದರ್ಭದಲ್ಲಿ ಸ್ಪರ್ಮ್ ಬಂದು ನಿಮ್ಮ ಫೆಲೋಪಿಯನ್ ಟ್ಯೂಬಲ್ಲಿ ಅಂದರೆ ನಿಮ್ಮ ಗರ್ಭನಾಳದಲ್ಲಿ ಕಾಯುತ್ತಿರುವ ಮೊಟ್ಟೆಯೊಂದಿಗೆ ಮಿಲನವಾದಾಗ ಫಲೀಕರಣ ಪ್ರಕ್ರಿಯೆ ನಡೆಯುತ್ತೆ. ಆದರೆ ಫಲೀಕರಣ ಆಗಿದ್ದ ಮಾತ್ರಕ್ಕೆ ನಿಮ್ಮ ಪ್ರೆಗ್ನೆನ್ಸಿ ಸಕ್ಸಸ್ ಆಗಿದೆ ಅಂತ ಹೇಳಿ ಅರ್ಥ ಅಲ್ಲ. ಯಾಕಂತ ಹೇಳಿದರೆ ಈ ಒಂದು ಫಲೀಕರಣವಾದ ಝೈಗೋಟ್ ಅಥವಾ ಭ್ರೂಣ ಕೆಲವು ಕಾರಣಗಳಿಂದ ಉಳಿಯದೆ ಪೀರಿಯಡ್ ರೂಪದಲ್ಲಿ ಹೊರಗೆ ಬರ್ಬೋದು. ಯಾವಾಗ ನಿಮಗೆ ಫಲೀಕರಣವಾಗುತ್ತೆ, ಈ ಫಲೀಕರಣವಾದ ಝೈಗೋಟ್ ನಿಮ್ಮ ಗರ್ಭನಾಳದಲ್ಲಿ ಅನೇಕ ಸೆಲ್ಗಳಾಗಿ ಡಿವಿಷನ್ ಆಗ್ತಾ ಹೋಗುತ್ತೆ. ನಂತರ ಅದು ಐದರಿಂದ ಏಳು ದಿನಗಳ ನಂತರ ಗರ್ಭನಾಳದಿಂದ ನಿಧಾನವಾಗಿ ಟ್ರಾವೆಲ್ ಮಾಡಿ ಬಂದು ನಿಮ್ಮ ಗರ್ಭಕೋಶದ ಒಳಪದರಕ್ಕೆ ಬಂದು ಅಂಟ್ಕೊಳ್ಬೇಕು ಅಥವಾ ಇಂಪ್ಲಾಂಟ್ ಆಗಬೇಕು. ಇದನ್ನೇ Successful Implantation ಅಂತ ಕರಿತೀವಿ ಅಥವಾ ಗರ್ಭ ನಿಲ್ಲುವುದಂತೇಳಿ ಕನ್ನಡದಲ್ಲಿ ಕರಿತೀವಿ. ಇಲ್ಲಿಂದ ನೀವು ರಿಯಲ್ ಆಗಿ ಪ್ರೆಗ್ನೆಂಟ್ ಅಂತ ಹೇಳಿ ತಿಳಿದುಕೊಳ್ಬೋದು. ಹಾಗಾಗಿ ನಿಮಗೆ ಓವ್ಯುಲೇಷನ್ ಆಗಬೇಕು. ಓವ್ಯುಲೇಷನ್ ನಂತರ ಸ್ಪರ್ಮ್ ಬಂದು ಎಗ್ನ ಮೀಟಾಗಿ ಫಲೀಕರಣ ಎಂಬ ಪ್ರಕ್ರಿಯೆ ನಡಿಬೇಕು. ಈ ಫಲೀಕರಣ ಆದ ನಂತರ ಈ ಒಂದು ಝೈಗೋಟು ನಿಧಾನವಾಗಿ ಟ್ರಾವೆಲ್ ಮಾಡಿ ಬಂದು ನಿಮ್ಮ ಗರ್ಭಕೋಶದ ಒಳಪದರಕ್ಕೆ ಬಂದು ಇಂಪ್ಲಾಂಟ್ ಆಗಬೇಕು. ಅದನ್ನೇ Successful Implantation ಅಂತ ಹೇಳ್ತೀವಿ. ಇವೆಲ್ಲ ಪ್ರಕ್ರಿಯೆಗಳು ಸಕ್ಸಸ್ ಆಗಿ ನಡಿಬೇಕಾಗತ್ತೆ.
ಯಾವಾಗ ಈ ಒಂದು ಝೈಗೋಟ್ ಬಂದು ನಿಮ್ಮ ಗರ್ಭಕೋಶದ ಒಳಗೋಡೆಯನ್ನು ಡ್ರಿಲ್ ಮಾಡಿ ಅಥವಾ ಕೊರೆದು ಒಳಗಡೆ ಹೋಗುವಂಥ ಸಂದರ್ಭದಲ್ಲಿ ಅಲ್ಲಿರುವ ಸಣ್ಣ ಪುಟ್ಟ ನರಗಳು ಬ್ರೇಕ್ ಡೌನ್ ಆಗಿ ಕೆಲವರಲ್ಲಿ ಬ್ಲೀಡಿಂಗ್ ಕಾಣಿಸ್ಕೊಳ್ಳುತ್ತೆ. ಅದನ್ನೇ implantation bleeding ಅಂತ ಹೇಳ್ತೀವಿ. ಈ ಒಂದು ಸಂದರ್ಭದಲ್ಲಿ implantation cramps ಕಾಣಿಸ್ಕೊಳ್ಬೋದು. ಅಂದರೆ ಕೆಲವರಿಗೆ ಕೆಳ ಹೊಟ್ಟೆಯಲ್ಲಿ ಒಂದು ರೀತಿ ಸೆಳೆತದ ಅನುಭವ ಅಥವಾ ಒಂದು ರೀತಿ ಲೈಟಾಗಿ ಪೇಯ್ನ್ ಕಾಣಿಸ್ಕೊಳ್ಬೋದು. ಈ ಒಂದು ಚಿತ್ರದಲ್ಲೂ ಕೂಡ ನೀವು ಗಮನಿಸ್ಬೋದು ಯಾವ ರೀತಿ ಆ ಒಂದು ಭ್ರೂಣ ಅಥವಾ ಝೈಗೋಟ್ ಬಂದು ನಿಮ್ಮ ಗರ್ಭಕೋಶದ ಒಳಪದರಕ್ಕೆ ಬಂದು ಅಂಟ್ಕೊಂಡಾಗ ಅಲ್ಲಿರುವ ಸಣ್ಣ ಪುಟ್ಟ ನರಗಳು ಬ್ರೇಕ್ ಡೌನ್ ಆಗಿ ಬ್ಲೀಡಿಂಗ್ ಆಗೋದನ್ನು ಅದನ್ನೇ implantation bleeding ಅಂತ ಹೇಳ್ತೀವಿ. ಈ ಒಂದು implantation bleeding ಎಲ್ಲರಲ್ಲೂ ಕಾಣಿಸ್ಕೊಳ್ಳೋದಿಲ್ಲ, ಕೆಲವರಲ್ಲಿ ಮಾತ್ರ ಕಾಣಿಸ್ಕೊಳ್ಳುತ್ತೆ. ಈ ಒಂದು implantation bleeding ಕಾಣಿಸ್ಕೊಂಡಿಲ್ಲ ಅಂದ ಮಾತ್ರಕ್ಕೆ ನೀವು ಪ್ರೆಗ್ನೆಂಟ್ ಇಲ್ಲ ಅಂತ ಹೇಳಿ ಅರ್ಥ ಅಲ್ಲ. ಕೆಲವರಿಗೆ ಜಾಸ್ತಿ ಸಿಂಪ್ಟಮ್ಸ್ಗಳು ಕಾಣಿಸ್ಕೊಳ್ಬೋದು, ಇನ್ನು ಕೆಲವರಿಗೆ ಕೆಲವೇ ಕೆಲವು ಸಿಂಪ್ಟಮ್ಸ್ಗಳು ಕಾಣಿಸ್ಕೊಳ್ಬೋದು, ಇನ್ನು ಕೆಲವರಿಗೆ ಯಾವುದೇ ರೀತಿಯ ಸಿಂಪ್ಟಮ್ಸ್ಗಳು ಕಾಣಿಸ್ಕೊಳ್ಳದೆ ಜಸ್ಟ್ ಪೀರಿಯಡ್ ಮಿಸ್ ಆದಾಗ ಅವರು ಟೆಸ್ಟ್ ಮಾಡಿದಾಗಲೇ ಆ ರಿಸಲ್ಟ್ ಪಾಸಿಟಿವ್ ಬಂದಾಗಲೇ ಅವರಿಗೆ ಗೊತ್ತಾಗತ್ತೆ ಅವರು ಪ್ರೆಗ್ನೆಂಟ್ ಇದ್ದಾರಂತ ಹೇಳಿ. ಹಾಗಾಗಿ ನಿಮಗೆ ಲಕ್ಷಣ ಕಂಡು ಬಂದಿಲ್ಲ ಅಂದ ಮಾತ್ರಕ್ಕೆ ನೀವು ಪ್ರೆಗ್ನೆಂಟ್ ಇಲ್ಲ ಅಂತ ಹೇಳಿ ಅರ್ಥ ಅಲ್ಲ. ಇವಾಗ implantation ಬ್ಲೀಡಿಂಗಿಗೂ ಅಥವಾ ಪೀರಿಯಡಿಗೂ ಇರುವ ವ್ಯತ್ಯಾಸವನ್ನು ತಿಳ್ಕೊಳ್ಳೋಣ. ಈ ಒಂದು ಇಂಪ್ಲಾಂಟೇಷನ್ನ ಸಮಯದಲ್ಲಿ ಕೆಲವರಿಗೆ ನಾಸಿಯಾ ಕಾಣಿಸ್ಕೊಳ್ಬೋದು, ಕೆಳ ಹೊಟ್ಟೆಯಲ್ಲಿ ಒಂದು ರೀತಿ ಸೆಳೆತದ ಅನುಭವ ಆಗ್ಬೋದು, ಅಥವಾ ಪದೇ ಪದೇ ಯೂರಿನ್ ಪಾಸ್ ಮಾಡಬೇಕು ಅಂತ ಅನಿಸುತ್ತೆ. ಆದರೆ ಪೀರಿಯಡ್ ಸಮಯದಲ್ಲಿ ನೋವು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಕಾಣಿಸ್ಕೊಳ್ಳುತ್ತೆ. ಮತ್ತು ಪೀರಿಯಡ್ ಆಗಲಿಕ್ಕೆ ಕೆಲವೊಂದು ಸೂಚನೆಗಳನ್ನು ತಿಳಿಸುತ್ತೆ. ನಿಮಗೆ ಕೆಲವೊಂದು ಲಕ್ಷಣಗಳು ಕಾಣಿಸ್ಕೊಳ್ಬೋದು. ಲೈಟಾಗಿ ನಿಮಗೆ ಬೆನ್ನಲ್ಲಿ ನೋವು ಕಾಣಿಸ್ಕೊಳ್ಬೋದು, ಸೊಂಟದ ಸುತ್ತಮುತ್ತ ಲೈಟಾಗಿ ಪೇಯ್ನ್ ಕಾಣಿಸ್ಕೊಳ್ಬೋದು. ಇದೇ ರೀತಿಯ ಕೆಲವೊಂದು ಸಣ್ಣ ಪುಟ್ಟ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ. ಇನ್ನೇನು ಪೀರಿಯಡ್ ಇನ್ನೆರಡು ದಿನದಲ್ಲಿ ಆಗಬೇಕು ಅಂತ ಹೇಳಿದರೆ ಆ ಒಂದು ಸಂದರ್ಭದಲ್ಲಿ ಕೆಲವೊಂದು ಲಕ್ಷಣಗಳು ನಿಮಗೆ ಫಸ್ಟೇ ತಿಳಿಸುತ್ತೆ, ಒಂದು ವೇಳೆ ನಿಮಗೆ ಪೀರಿಯಡ್ ಆಗೋದಾದರೆ. ಈ ಒಂದು implantation bleeding color ನಿಮಗೆ ಲೈಟ್ ಪಿಂಕ್ ಅಥವಾ ಬ್ರೌನ್ ಕಲರಲ್ಲಿ ಇರುತ್ತೆ. ಒಂದು ಅಥವಾ ಎರಡು ದಿನ ಇರುತ್ತೆ. ಕೆಲವರಿಗೆ ಕೆಲವೇ ಗಂಟೆ ಇರ್ಬೋದು, ಇನ್ನು ಕೆಲವರಿಗೆ ಒಂದು ದಿನ ಮಾತ್ರ ಇರುತ್ತೆ. ಒಂದರಿಂದ ಎರಡು ಡ್ರಾಪ್ಸ್ ಮಾತ್ರ ಸ್ಪಾಟಿಂಗ್ ಥರ ಕಾಣಿಸ್ಕೊಳ್ಳುತ್ತೆ. ಎರಡು ದಿನಕ್ಕಿಂತ ಜಾಸ್ತಿ ಈ ಒಂದು ಬ್ಲೀಡಿಂಗ್ ಇರೋದಿಲ್ಲ, ಲೈಟಾಗಿರುತ್ತೆ. ಬಟ್ ಪೀರಿಯಡ್ ಸಮಯದಲ್ಲಿ ಆಗುವಂಥ ಬ್ಲೀಡಿಂಗ್ ನಿಮಗೆ ಸಾಮಾನ್ಯವಾಗಿ ಗೊತ್ತೇ ಇರುತ್ತೆ. ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಫ್ಲೋ ಇರುತ್ತೆ ಮತ್ತು ಕಲರ್ ತುಂಬ ಡಾರ್ಕ್ ಆಗಿರುತ್ತೆ ಅಥವಾ ಬ್ರೈಟ್ ರೆಡ್ ಕಲರಲ್ಲೂ ಕೂಡ ಇರ್ಬೋದು. ಇದು ನಿಮ್ಮ ಪೀರಿಯಡ್ನ ಸೈಕಲ್ಗೆ ಅನುಗುಣವಾಗಿ ನಿಮಗೆ ಫಸ್ಟು ಅದು ಮೂರರಿಂದ ನಾಲ್ಕು ದಿನ ತನಕ ಇರ್ಬೋದು, ಇನ್ನು ಕೆಲವರಿಗೆ ನಾಲ್ಕರಿಂದ ಏಳು ದಿನ ತನಕ ಇರ್ಬೋದು. ಇದು ಡಿಪೆಂಡ್ ಅಬೌಟ್ ನಿಮ್ಮ ನಿಮ್ಮ ಪೀರಿಯಡ್ ಸೈಕಲ್ನ ಮೇಲೆ.
ಈ ಒಂದು ಪೇಯ್ನ್ ಎಲ್ಲಿ ಕಾಣಿಸ್ಕೊಳ್ಳುತ್ತೆ ಅಂದರೆ ನಿಮ್ಮ ಕೆಳ ಹೊಟ್ಟೆಯಲ್ಲಿ ಮೈಲ್ಡಾಗಿ ಅಥವಾ ಲೈಟಾಗಿ ಒಂದು ರೀತಿ ಸೆಳೆತದ ಅನುಭವ ಆಗ್ಬೋದು ಅಥವಾ ಸೂಜಿ ಚುಚ್ಚಿದ ಅನುಭವ ಕೂಡ ಆಗ್ಬೋದು ಒಂದು ವೇಳೆ ನಿಮಗೆ implantation ಆದರೆ. ಆದರೆ ನಿಮಗೆ ಪೀರಿಯಡ್ ಪೇಯ್ನ್ ಆದರೆ ಪೇಯ್ನ್ ಸ್ವಲ್ಪ ಸ್ಟ್ರಾಂಗಾಗಿ ಇರುತ್ತೆ, ನಿಮಗೆ ಸೊಂಟದ ಸುತ್ತಮುತ್ತ ಸೆಳೆತ ಕಾಣಿಸ್ಕೊಳ್ಬೋದು ಮತ್ತು ನಿಮ್ಮ ಕೆಳ ಹೊಟ್ಟೆಯಲ್ಲೂ ಸ್ವಲ್ಪ ಸೆಳೆತ ಜಾಸ್ತಿ ಪ್ರಮಾಣದಲ್ಲಿ ಫೀಲ್ ಆಗುತ್ತೆ. ಈ ಒಂದು ಪೇಯ್ನ್ ನಿಮಗೆ ಇಂಪ್ಲಾಂಟೇಷನ್ನಿಂದ ಅಂದರೆ ಗರ್ಭ ನಿಲ್ಲೋದ್ರಿಂದ ಆಗ್ತಾ ಇದ್ದರೆ ನೀವು ಒಂದು ವೇಳೆ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿದ್ರೆ ಕೆಲವರಿಗೆ ಪಾಸಿಟಿವ್ ರಿಸಲ್ಟ್ ತೋರಿಸ್ಬೋದು, ಇನ್ನು ಕೆಲವರಿಗೆ ಮಸುಕಾದ ಲೈನ್ ಕೂಡ ತೋರಿಸ್ಬೋದು. ಇವಾಗ ಈ ಒಂದು ಪೇಯ್ನ್ ಯಾವಾಗ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳಿದರೆ, ಯಾವಾಗ ಈ ಒಂದು ಎಂಬ್ರಿಯೋ ಅಥವಾ ಭ್ರೂಣ ಬಂದು ನಿಮ್ಮ ಗರ್ಭಕೋಶದ ಒಳ ಪದರವನ್ನು ಕೊರೆದು ಅಂಟ್ಕೊಳ್ಳುವ ಸಂದರ್ಭದಲ್ಲಿ ನಿಮಗೆ ಈ ರೀತಿಯ ಪೇಯ್ನ್ ಕಾಣಿಸ್ಕೊಳ್ಳುತ್ತೆ. ಸೆಳೆತದ ಅನುಭವ ಕೂಡ ಆಗ್ಬೋದು, ಸೂಜಿ ಚುಚ್ಚಿದ ರೀತಿಯಲ್ಲೂ ನಿಮಗೆ ಫೀಲ್ ಆಗ್ಬೋದು. ಇನ್ನು ಕೆಲವರಿಗೆ ಇದರ ಜೊತೆಗೆ ಲೈಟ್ ಬ್ಲೀಡಿಂಗ್ ಅಥವಾ ಸ್ಪಾಟಿಂಗ್ ಥರ ಕೂಡ ಕಾಣಿಸ್ಕೊಳ್ಬೋದು. ಈ ಒಂದು implantation ಯಾವಾಗ ಆಗ್ಬೋದು ಅಥವಾ ನಿಮಗೆ ಯಾವಾಗ ಗರ್ಭ ನಿಲ್ಬೋದು ಅಂತ ಹೇಳಿದರೆ, ನಿಮ್ಮ ಫಲೀಕರಣವಾದ ಆರರಿಂದ ಹನ್ನೆರಡು ದಿನಗಳ ನಂತರ ಯಾವಾಗ ಬೇಕಾದರೂ ಆಗ್ಬೋದು. ಒಟ್ಟಾರೆಯಾಗಿ ಹೇಳಬೇಕಂತ ಹೇಳಿದರೆ, ನಿಮ್ಮ ಪೀರಿಯಡ್ ಸೈಕಲ್ ಇಪ್ಪತ್ತೈದರಿಂದ ಮೂವತ್ತೈದು ದಿನದ ಒಳಗಡೆ ಇದ್ದರೆ ನಿಮ್ಮ ನೆಕ್ಸ್ಟ್ ಪೀರಿಯಡ್ ಬರುವ ನಾಲ್ಕು ಅಥವಾ ಐದು ದಿನಗಳ ಮುಂಚೆ ನಿಮ್ಮಲ್ಲಿ implantation ಆಗ್ಬೋದು. ಅಂದರೆ ನಾಲ್ಕನೇ ವಾರದ ಸ್ಟಾರ್ಟಿಂಗಲ್ಲೂ ಆಗ್ಬೋದು ಅಥವಾ ನಾಲ್ಕನೇ ವಾರದ ಕೊನೆಯಲ್ಲೂ ನಿಮ್ಮಲ್ಲಿ implantation ಎಂಬ ಪ್ರಕ್ರಿಯೆ ನಡಿಬೋದು. ಇವಾಗ ಸ್ವಲ್ಪ ಮಟ್ಟಿಗೆ ಏನಾದರೂ ನಿಮ್ಮ ಪೀರಿಯಡ್ ಸೈಕಲ್ನಲ್ಲಿ ಏರುಪೇರು ಇದ್ದರೆ ಅಂಥವರಲ್ಲಿ ಓವುಲೇಷನ್ ಲೇಟಾಗಿ ಆಗುತ್ತೆ, ನಂತರ ಫಲೀಕರಣ ಎಂಬ ಪ್ರಕ್ರಿಯೆ, ನಂತರ implantation ಎಂಬ ಪ್ರಕ್ರಿಯೆ ಕೂಡ ಲೇಟ್ ಆಗೋದ್ರಿಂದ ಅವರಲ್ಲಿ ಈ ಒಂದು ಪ್ರೆಗ್ನೆನ್ಸಿ ರಿಸಲ್ಟು ಸ್ವಲ್ಪ ಲೇಟಾಗಿ ತೋರಿಸ್ಬೋದು. ಹಾಗಾಗಿ ನೀವೇನು ಮಾಡಬೇಕು ಅಂತ ಹೇಳಿದರೆ, ನಿಮ್ಮ ಪೀರಿಯಡ್ ಮಿಸ್ ಆದ ಟೆನ್ ಟು ಫಿಫ್ಟೀನ್ ಡೇಸ್ ಬಿಟ್ಟು ನೀವು ಟೆಸ್ಟ್ ಮಾಡಿದಾಗ ನಿಮಗೆ ಅಕ್ಯುರೇಟಾಗಿ ರಿಸಲ್ಟ್ ಕಾಣಿಸಿಕೊಳ್ಳುವ ಸಾಧ್ಯತೆಗಳಿವೆ. ಈ ಒಂದು implantation ಪೇನ್ ನಿಮಗೆ ಮೊದಲೇ ತಿಳಿಸಿದ ಹಾಗೆ ನಿಮ್ಮ ಕೆಳ ಹೊಟ್ಟೆಯಲ್ಲಿ ಫೀಲ್ ಆಗುತ್ತೆ. ಯಾಕಂತ ಹೇಳಿದರೆ ನಿಮ್ಮ ಗರ್ಭಕೋಶ ತುಂಬ ಚಿಕ್ಕದಾಗಿರೋದ್ರಿಂದ ನಿಮಗೆ ಸಾಮಾನ್ಯವಾಗಿ ನಿಮ್ಮ ಕೆಳ ಹೊಟ್ಟೆಯಲ್ಲಿ ಸೆಳೆತದ ಅನುಭವ ಕಾಣಿಸ್ಕೊಳ್ಳುತ್ತೆ. ಈ ಒಂದು ಪೇಯ್ನ್ ನಿಮಗೆ ಲೈಟಾಗಿರುತ್ತೆ, ಸೂಜಿ ಚುಚ್ಚಿದ ರೀತಿಯಲ್ಲೂ ಅನುಭವ ಆಗುತ್ತೆ. ಪ್ರೆಗ್ನೆನ್ಸಿ ಪ್ರೋಗ್ರೆಸ್ ಆಗ್ತಾ ಹೋದಂಗೆ ಗರ್ಭಕೋಶ ದೊಡ್ಡದಾಗಿರುತ್ತೆ. ಸ್ಟಾರ್ಟಿಂಗಲ್ಲಿ ಅರ್ಲಿ ಸ್ಟೇಜಲ್ಲಿ ನಿಮ್ಮ ಗರ್ಭಕೋಶ ತುಂಬ ಚಿಕ್ಕದಾಗಿರೋದ್ರಿಂದ ನಿಮಗೆ ಕೆಳ ಹೊಟ್ಟೆಯಲ್ಲಿ ರೈಟ್ ಸೈಡಲ್ಲೂ ಈ ಒಂದು ಪೇಯ್ನ್ ಕಾಣಿಸ್ಕೊಳ್ಬೋದು ಅಥವಾ ಲೆಫ್ಟ್ ಸೈಡಲ್ಲೂ ಕೂಡ ಈ ಒಂದು ಪೇಯ್ನ್ ಕಾಣಿಸ್ಕೊಳ್ಬೋದು.
ಕೆಲವರಿಗೆ ಈ ಒಂದು ಇಂಪ್ಲಾಂಟೇಷನ್ ಕ್ರ್ಯಾಂಪ್ಸ್ನ ಜೊತೆಗೆ ಅಥವಾ ಸೆಳೆತದ ಜೊತೆಗೆ ಬೆನ್ನು ನೋವು ಕಾಣಿಸ್ಕೊಳ್ಬೋದು. ಒಬ್ಬರಿಂದ ಒಬ್ಬರಿಗೆ ಈ ಒಂದು ಪೇಯ್ನ್ ತುಂಬ ಡಿಫ್ರೆಂಟ್ ಆಗಿರುತ್ತೆ. ಕೆಲವರಿಗೆ ಯಾವುದೇ ರೀತಿಯ ಪೇಯ್ನ್ ಕಾಣಿಸ್ಕೊಳ್ಳೋದಿಲ್ಲ, ಇನ್ನು ಕೆಲವರಿಗೆ ಬಿಟ್ಟು ಬಿಟ್ಟು ಲೈಟಾಗಿ ಪೇಯ್ನ್ ಕಾಣಿಸ್ಕೊಳ್ಳುತ್ತೆ, ಇನ್ನು ಕೆಲವರಿಗೆ ಕೆಲವೇ ಕೆಲವು ಗಂಟೆ ಇರ್ಬೋದು, ಇನ್ನು ಕೆಲವರಿಗೆ ಒಂದಿನ ಇರ್ಬೋದು, ಮತ್ತು ಕೆಲವರಿಗೆ ಒಂದರಿಂದ ಎರಡು ದಿನ ಪೇಯ್ನ್ ಇರ್ಬೋದು. ಈ ರೀತಿ ಪೇಯ್ನ್ ಒಬ್ಬರಿಂದ ಒಬ್ಬರಿಗೆ ಡಿಫ್ರೆಂಟ್ ಆಗಿರುತ್ತೆ. ಇನ್ನು ಕೆಲವರಿಗೆ ಈ ಒಂದು ಇಂಪ್ಲಾಂಟೇಷನ್ನ ಪೇಯ್ನ್ನ ಜೊತೆಗೆ ಅಥವಾ ಕ್ರ್ಯಾಂಪ್ಸ್ನ ಜೊತೆಗೆ ಕೆಲವೊಂದು ಅರ್ಲಿ ಪ್ರೆಗ್ನೆನ್ಸಿ ಸಿಂಪ್ಟಮ್ಸ್ಗಳು ಕಾಣಿಸ್ಕೊಳ್ಬೋದು. ಅದ್ಯಾವುದಂತ ಹೇಳಿದರೆ ಪದೇ ಪದೇ ಯೂರಿನ್ ಪಾಸ್ ಮಾಡಬೇಕು ಅಂತ ಅನಿಸುತ್ತೆ ಕೆಲವರಿಗೆ. ಇನ್ನು ಕೆಲವರಿಗೆ ನಾಸಿಯಾ, ವಾಮಿಟಿಂಗ್ ಕಾಣಿಸ್ಕೊಳ್ಬೋದು, ಕಾನ್ಸ್ಟಿಪೇಷನ್ ಕಾಣಿಸ್ಕೊಳ್ಬೋದು, ಅಥವಾ ಬ್ಲೋಟಿಂಗ್ ಥರ ಗ್ಯಾಸ್ ತುಂಬಿದ ಅನುಭವ ಅವರಲ್ಲಿ ಕಾಣಿಸ್ಕೊಳ್ಬೋದು. ವೈಟ್ ಡಿಸ್ಚಾರ್ಜು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಹೋಗ್ಬೋದು. ನಿಮ್ಮ ಬ್ರೆಸ್ಟಲ್ಲಿ ಚೇಂಜಸ್ ಕಾಣಿಸ್ಕೊಳ್ಬೋದು, ಲೈಕ್ ಪೇಯ್ನ್, ಹೆವಿನೆಸ್ ನಿಮಗೆ ಫೀಲ್ ಆಗ್ಬೋದು. ಇದರ ಜೊತೆಗೆ ತುಂಬ ಸುಸ್ತು ಕಾಣಿಸ್ಕೊಳ್ಬೋದು, ವಿಪರೀತ ತಲೆನೋವು ಕೂಡ ಕಾಣಿಸ್ಕೊಳ್ಳುತ್ತೆ. ಯಾವಾಗ implantation ಆಗುತ್ತೆ ಮತ್ತು ಅದರ ಜೊತೆಗೆ ಕೆಲವೊಂದು ಸಿಂಪ್ಟಮ್ಸ್ಗಳು ಕಂಡುಬಂದರೆ ಹೋಮ್ ಪ್ರೆಗ್ನೆನ್ಸಿ ಮಾಡಿ ನೀವು ಒಂದ್ಸರಿ ಟೆಸ್ಟ್ ಮಾಡಿ ನೋಡಿ, ಅದರಲ್ಲಿ ನಿಮಗೆ ಪಾಸಿಟಿವ್ ರಿಸಲ್ಟ್ ತೋರಿಸ್ಬೋದು. ಕೆಲವರಿಗೆ ಈ ಒಂದು ಸಂದರ್ಭದಲ್ಲಿ ತೋರಿಸದೇ ಇರ್ಬೋದು. ಆವಾಗ ಏನು ಮಾಡಬೇಕು ಅಂತ ಹೇಳಿದರೆ ನಿಮ್ಮ ಪೀರಿಯಡ್ ಮಿಸ್ ಆದ ಒಂದು ವಾರ ಬಿಟ್ಟು ಟೆಸ್ಟ್ ಮಾಡಬೇಕಾಗತ್ತೆ. ಇನ್ನು ಕೆಲವರಿಗೆ ಏನಾಗುತ್ತೆ, ನಿಮ್ಮ ಪೀರಿಯಡ್ ಮಿಸ್ ಆಗಿ ಎರಡು ದಿನಕ್ಕೆ ಮಾಡಿದ್ರೂ ನಿಮಗೆ ಪಾಸಿಟಿವ್ ರಿಸಲ್ಟ್ ತೋರಿಸುತ್ತೆ. ಡಿಪೆಂಡ್ ಅಬೌಟು ನಿಮ್ಮ ಹೆಚ್ ಸಿ ಜಿ ಲೆವೆಲ್ಲು ಯಾವ ರೀತಿ ಇದೆ ಅಂತ ಹೇಳಿ ನಿಮ್ಮ ಒಂದು ಯೂರಿನಲ್ಲಿ. ಇನ್ನು ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದರೆ ಟು ಅರ್ಲಿಯಾಗಿ ಏನಾದರೂ ನೀವು ಟೆಸ್ಟ್ ಮಾಡಿದರೆ ಸೆಕೆಂಡ್ ಲೈನ್ ನಿಮಗೆ ಲೈಟಾಗಿ ಅಥವಾ ಫೇಂಟಾಗಿ ತೋರಿಸುವಂಥ ಸಾಧ್ಯತೆಗಳಿವೆ. ಹಾಗಾಗಿ ಅಂಥವ್ರು ಏನು ಮಾಡಬೇಕು ಅಂತ ಹೇಳಿದರೆ ತ್ರೀ ಟು ಫೈವ್ ಡೇಸ್ ಬಿಟ್ಟು ಈ ಒಂದು ಟೆಸ್ಟನ್ನ ರಿಪೀಟ್ ಮಾಡಿ ನೋಡಬೇಕಾಗತ್ತೆ. ಅದರಲ್ಲಿ ಒಂದು ವೇಳೆ ನಿಮಗೆ ಕ್ಲಿಯರಾಗಿ ರಿಸಲ್ಟ್ ಸಿಗ್ತಾ ಇಲ್ಲ, ಕನ್ಫ್ಯೂಷನ್ ಇದೆ ಅಂತ ಹೇಳಿದರೆ ಒಮ್ಮೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ವಿಚಾರಿಸ್ಬೇಕಾಗತ್ತೆ. ಅವರು ಒಂದು ವೇಳೆ ಅಡ್ವೈಸ್ ಮಾಡಿದರೆ ಬೀಟಾ ಹೆಚ್ ಸಿ ಜಿ ಎಂಬ ಬ್ಲಡ್ ಟೆಸ್ಟ್ ಮಾಡಿದರೆ ಅದರಲ್ಲಿ ಕ್ಲಿಯರಾಗಿ ರಿಸಲ್ಟ್ ಸಿಗುತ್ತೆ, ಪ್ರೆಗ್ನೆನ್ಸಿ ಪಾಸಿಟಿವ್ ಆರ್ ನೆಗೆಟಿವ್. ಹಾಗಾಗಿ ನಿಮ್ಮಷ್ಟಕ್ಕೆ ನೀವು ಯಾವುದೇ ರೀತಿಯ ಒಂದು ನಿರ್ಧಾರಕ್ಕೆ ಬರೋಕ್ಕಿಂತ ಮುಂಚೆ ಒಮ್ಮೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ವಿಚಾರಿಸಿದ ನಂತರನೇ ನೀವು ನಿಮ್ಮ ನಿರ್ಧಾರಕ್ಕೆ ಬರ್ಬೋದು. ಯಾಕಂದರೆ ಕೆಲವರಿಗೆ ಹೋಮ್ ಪ್ರೆಗ್ನೆನ್ಸಿ ಟೆಸ್ಟಲ್ಲಿ ಅವರು ಪ್ರೆಗ್ನೆಂಟ್ ಇದ್ರೂ ರಿಸಲ್ಟ್ ನೆಗೆಟಿವ್ ತೋರಿಸುವಂಥ ಸಾಧ್ಯತೆಗಳಿವೆ. ಯಾವಾಗ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡ್ತೀರಾ ಆವಾಗ ಒಂದು ವೇಳೆ ಪಾಸಿಟಿವ್ ಬಂದರೆ ಅವರು ಅರ್ಲಿಯಾಗಿ ಸ್ಕ್ಯಾನ್, ಬ್ಲಡ್ ಟೆಸ್ಟು ಮತ್ತು ಕೆಲವೊಂದು ಸಪ್ಲಿಮೆಂಟ್ಸ್ಗಳನ್ನು ತೆಗೆದುಕೊಳ್ಳಲು ಹೇಳ್ತಾರೆ. ಇದು ನಿಮ್ಮ ಮಗುವಿಗೆ ತುಂಬಾ ಅತ್ಯಗತ್ಯ ಇರುತ್ತೆ ಮತ್ತು ನಿಮಗೂ ಕೂಡ ತುಂಬಾ ಮುಖ್ಯವಾಗಿರುತ್ತೆ. ಹಾಗಾಗಿ ನಿಮಗೆ ಲಕ್ಷಣ ಕಂಡು ಬಂದಿಲ್ಲ ಅಂದ ಮಾತ್ರಕ್ಕೆ ಅಥವಾ ನೀವು ಟೆಸ್ಟ್ ಮಾಡಿದಾಗ ನಿಮಗೆ ರಿಸಲ್ಟ್ ನೆಗೆಟಿವ್ ಬರೋದು ಅಥವಾ ಒಂದು ಲೈನು ನಿಮಗೆ ಮಸುಕಾಗಿ ತೋರಿಸಿದ್ರೂ ಕೂಡ ಯಾವುದೇ ರೀತಿಯ ನಿರ್ಲಕ್ಷ್ಯ ಮಾಡದೆ ಒಮ್ಮೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ವಿಚಾರಿಸುವುದು ಅತ್ಯಗತ್ಯವಾಗಿದೆ.
ಇದರ ಜೊತೆಗೆ ನಿಮಗೆ ರಿಸಲ್ಟ್ ಪಾಸಿಟಿವ್ ಬಂದರೆ ಒಳ್ಳೆಯ ಫುಡ್ಗಳನ್ನು, ಹೆಲ್ತಿ ಫುಡ್ಗಳನ್ನ ಸೇವಿಸಬೇಕಾಗತ್ತೆ, ನೀರನ್ನು ಜಾಸ್ತಿ ಕುಡಿಬೇಕಾಗತ್ತೆ. ಇದರ ಜೊತೆಗೆ ಡಾಕ್ಟ್ರು ಯಾವ ರೀತಿ ಅಡ್ವೈಸ್ ಮಾಡ್ತಾರೆ ಅದ್ರ ಪ್ರಕಾರ ನೀವು ಮುಂದುವರಿಬೇಕಾಗತ್ತೆ. ಅವ್ರು ಸ್ಕ್ಯಾನ್ ಮಾಡಲು ಹೇಳಿದಾಗ ನೀವು ಹೋಗಬೇಕಾಗತ್ತೆ. ಬ್ಲಡ್ ಟೆಸ್ಟು ಪ್ರತಿಯೊಂದನ್ನು ಅವ್ರು ಏನು ಹೇಳ್ತಾರೆ ಅದ್ರ ಪ್ರಕಾರ ನೀವು ಮಾಡಬೇಕಾಗತ್ತೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ implantation ಅಂದರೆ ಏನು, ಬ್ಲೀಡಿಂಗ್ ಯಾವ ರೀತಿ ಇರುತ್ತೆ, ಯಾವ ಸಮಯದಲ್ಲಿ ಈ ಒಂದು ಪೇಯ್ನ್ ಕಾಣಿಸ್ಕೊಳ್ಳುತ್ತೆ ಅನ್ನೋದರ ಬಗ್ಗೆ ಡೀಟೇಲ್ಸ್ ಆಗಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಒಂದು ವೇಳೆ ನಿಮಗೆ ಇಂಪ್ಲಾಂಟೇಷನ್ನ ಯಾವುದೇ ರೀತಿಯ ಲಕ್ಷಣ ಕಂಡು ಬಂದಿಲ್ಲ ಅಂದ ಮಾತ್ರಕ್ಕೆ ನೀವು ಪ್ರೆಗ್ನೆಂಟ್ ಇಲ್ಲ ಅಂತ ಹೇಳಿ ಅರ್ಥ ಅಲ್ಲ, ನಿಮಗೆ ಬೇರೆ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ. ಸೊ ಹಾಗಾಗಿ ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you so much friends.